ನಮಸ್ಕಾರ ಸ್ನೇಹಿತರೆ. ಸೊ ನಾನಿವತ್ತು ಸೀತಾಫಲದ ಗಿಡದ ಬಗ್ಗೆ ಪರಿಚಯ ಮಾಡಿಸಿದೆ. ಸೊ ಇವತ್ತು ಹಣ್ಣಿನ ಬಗ್ಗೆ ಪರಿಚಯ ಮಾಡ್ತೀನಿ. ನೋಡಿ, ಇದು ಸೀತಾಫಲ. ಇದು ಬೆಟ್ಟಗಳಲ್ಲಿ, ಬೆಟ್ಟದಲ್ಲಿ, ಕಾಡಲ್ಲಿ ಬೆಳೆಯುವಂಥ ಮರ ಇದು. ನೋಡಿ, ಅದರ ಹಣ್ಣು ಇದು. ಸೊ ನಮ್ಮ ಹುಡುಗರು ತಿನ್ನಬೇಕು ಅಂತ ಹೇಳ್ಬಿಟ್ಟು ತಗೊಂಬಂದು ಇಟ್ಟಿದ್ರು. ಸೊ ಅದು ಹಣ್ಣಾಗಿದೆ ನೋಡಿ. ಅದು ಹಣ್ಣಾಗಿಲ್ಲ ಅಂದರೆ ಫುಲ್ ಗಟ್ಟಿ ಇರುತ್ತೆ. ಹಿಂಗೆ ಹಿಂಗೆ ಮುಟ್ಟೋದ್ರೆ ಅದು ಒಳಗಡೆ ಹೋಗಲ್ಲ. ಸೊ ಅದು ಹಣ್ಣಾದ ನಂತರ ನೋಡಿ, ಈ ಥರ ಹಿಂಗೆ ಓಪನ್ ಆಗುತ್ತೆ. ಸುಮ್ಮನೆ ಹಿಂಗೆ ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಓಪನ್ ಆಗುತ್ತೆ ನೋಡಿ. ನೋಡಿದ್ರಲ್ಲ? ಸೊ ಮೇಲ್ಗಡೆ ಹಣ್ಣು, ಒಳಗಡೆ ಬೀಜ ಇರುತ್ತೆ. ಸೇಮ್ ಹಲಸಿನ ಹಣ್ಣು ಇರೋ ಹಲಸಿನ ಹಣ್ಣಿನ ಥರನೇ ಇರುತ್ತೆ. ಮೇಲೆ ಎಲ್ಲ ತೊಳೆ, ಒಳಗಡೆ ಬೀಜ. ಸೊ ಹಾಗಾಗಿ ಇದನ್ನು ಬೆಟ್ಟದ ಹಲಸು ಅಂತಲೂ ಸಹ ಕರೀತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಬೆಟ್ಟದ ಹಲಸಿನ ಹಣ್ಣಿನ ಒಂದು ಪರಿಚಯ. ನೋಡಿ. ಓಕೆ ಸ್ನೇಹಿತರೆ, ಬೆಟ್ಟದ ಹಲಸಿನ ಹಣ್ಣಿನ ಒಂದು ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಇಲ್ಲಿನವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.